ಔಷಧಕ್ಕೆ ಬರುವಂಥವು ಔಷಧಗಳು ನಮ್ಮಲ್ಲಿ ಇರ್ತಾವೆ. ಇದನ್ನು ಫಸ್ಟಿಗೆ ನಾನು ಒಂದು ಎರಡು ಔಷಧವನ್ನು ನಿಮಗೆ ನಾನು ಪರಿಚಯ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಸಮಯದ ಕೊರತೆಯ ಬಗ್ಗೆ ಒಂದು ಎರಡು ನಾನು ಔಷಧ ಬಗ್ಗೆ ಇದರ ಬಗ್ಗೆ ನಾನು ತಿಳುವಳಿಕೆ ಹೇಳಬೇಕಂತೇಳಿ ನಂದು ವಿಚಾರ ಅದ ರೀ. ನಮ್ಮ ವೈದ್ಯರು ಅದಾರ ರೀ, ಇದ್ರೊಳಗೆ ಸಾಕಷ್ಟು ಅನುಭವಕ್ಕೆ ಅದಾರ, ಅವರು ಕೆಲವೊಂದು ಹೇಳೋರು ಅದಾರ. ಇದ್ರೊಳಗೆ ಇದ್ರೊಳಗೆ ನಾನು ಎಮರ್ಜೆನ್ಸಿ ಅಂತಂದ್ರೆ ಈಗ ವಾತಾವರಣ ಮುಂದೆ ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳ ಸತತವಾಗಿ ಚಿಕ್ಕ ಮಕ್ಕಳಿಗೆ ಕೆಮ್ಮು, ನೆಗಡಿ, ಎದೆ ತುಂಬಿಕೊಳ್ಳುವಂಥವು ಬಹಳಷ್ಟು ಸಮಸ್ಯೆಗಳು ಚಿಕ್ಕ ಮಕ್ಕಳಿಗೆ ಬರ್ತಾವೆ. ಇದೇ ಕೆಮ್ಮು ನೆಗಡಿ ಸಂಬಂಧ ಹೋದ ಒಂದು ಹದಿನೈದು ಇಪ್ಪತ್ತು ದಿವಸದ ಮುಂಚಿತವಾಗಿ ಮಧ್ಯಪ್ರದೇಶದೊಳಗೆ ಹನ್ನೊಂದು ಚಿಕ್ಕ ಮಕ್ಕಳು ಸಾವಿಗೀಡಾದರು ಒಂದು ಸಿರಪನ್ನು ತಗೊಂಡು, ಅಲೋಪತಿಗೆ ಔಷಧ. ಇದಕ್ಕಿಂತ ಮುಂಚಿತವಾಗಿ ಏನೈತ್ರಿ, ನಾವು ಚಿಕ್ಕವರಿದ್ದಾಗ ಇಂಥವು ಯಾವ ಘಟನೆಗಳು ಇತ್ತೀಚಲಾಗಿ ಇವೆಲ್ಲ ಘಟನೆಗಳು ನಡೀಲಾಕತ್ತಾವ. ಯಾಕಂತಂದ್ರೆ ನಾವು ಚಿಕ್ಕವರಿದ್ದಾಗ ಇವು ಚಿಕ್ಕ ಮಕ್ಕಳಿಗೆ ಸಿರಪ್ ಹಾಕುವಂಥದ್ದು ಪದ್ಧತಿನೇ ಇದ್ದಿದ್ದಿಲ್ಲ. ಈಗ ಏನಾಗ್ಬಿಟ್ಟಿದ್ರೆ ಅಂತಂದ್ರೆ ಸ್ವಲ್ಪ ಮಕ್ಕಳು ಕೆಮ್ಮಲಾಕ ಶುರು ಮಾಡಿದ್ವು ಅಂತಂದ್ರೆ ಜಸ್ಟ್ ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅವರು ಸಿರಪ್ ಕೊಡ್ತಾರ, ನಾವು ಮಕ್ಕಳಿಗೆ ಹಾಕಿಬಿಡ್ತೀವಿ. ಬಟ್ ಅದು ಶಾಶ್ವತ ಅಂತೇಳಿ ಟ್ರೀಟ್ಮೆಂಟ್ ಅಲ್ಲ ಅಂತೇಳಿ ನನಗೆ ಒಂದು ಅನಿಸುತ್ತೆ. ಇದ್ರ ಬಗ್ಗೆ ನಾನು ಮಕ್ಕಳ ಬಗ್ಗೆ, ಆಮೇಲೆ ದೊಡ್ಡವ್ರ ಬಗ್ಗೆ ವಿಶೇಷವಾಗಿ ಇಡೀ ಎದೆ ತುಂಬಿಕೊಳ್ಳೋದು, ಮಕ್ಕಳಿಗೆ ಕಫ ತುಂಬಿಕೊಳ್ಳೋದು, ಒಂದು ತಿಂಗಳು ಹಿಡ್ಕೊಂಡು ಐದು ವರ್ಷದ ಮಕ್ಕಳಿಗೂ ನಾವು ಇದನ್ನು ಉಪಯೋಗ ಮಾಡ್ಬೋದು. ಇದ್ರೊಳಗೆ ಎರಡು ವಿಧಗಳು ಔಷಧ ಅದಾವೆ. ಇದ್ರೊಳಗೆ ನಾನು ಫಸ್ಟ್ ನಿಮ್ಗೆ ಪರಿಚಯ ಮಾಡಿಕೊಡ್ಬೇಕು ಅಂತಂತಂದ್ರೆ
ಹಲೋ
ಇದಕ್ಕೆ ನಾವು ಅಡಸೋಗೆ ಅಂತೇಳಿ ಕರಿತೀವಿ ರೀ.
ಹ್ಞೂ ರೀ.
ಇದು ಅಡಸೋಗೆ, ಇದರ ಹೆಸರು ಅಡಸೋಗೆ.
ಇರ್ತಾರೆ, ಹೊರಗೆ ಇರ್ತಾರೆ, ಸರಿಯಾಗಿರಲ್ಲ ಅವ್ರು.
ಇದನ್ನು ನಾವು ಏನೈತ್ರಿ, ಚಿಕ್ಕ ಮಕ್ಕಳಿಗೆ ಒಂದು ತಿಂಗಳು ಹಿಡ್ಕೊಂಡು ಐದು ವರ್ಷದ ಮಗು ಇರಲಿ ಅಥವಾ ಹತ್ತು ವರ್ಷದ ಮಗು ಇರಲಿ, ಇದಕ್ಕೆ ಪ್ರಮಾಣ ರೀ.
ಇವರೇ ವ್ಯಾಪಾರ ಮಾಡ್ತಾರೆ, ವ್ಯಾಪಾರ. ಮುಂಜಾನೆ ಹಾಕ್ತಾರೆ. ಇರಲ್ಲ ಅವ್ರು. ಹಾಕ್ತಾರೆ.
ಈಗ ಸಣ್ಣ ಮಕ್ಕಳು ಅದಾವ ಅಂತಂದ್ರೆ ಏನು ಮಾಡಬೇಕು, ಇಂಥ ಒಂದು ಮೂರು ಎಲೆ ತಗೋಬೇಕ್ರಿ.
ಇಲ್ಲ ರೀ, ಎಲ್ಲ ಹೋಗಿ ರಿಸೀವ್ ಮಾಡ್ತಂದೇವ್ರಿ ನಾವು ಬಂದಾರ ಅಂದ್ರೆ.
ಇದ್ರ ಮೂರು ಎಲೆ ಹಿಂಗೆ ತಗೋಬೇಕು. ಮೂರು ಎಲೆ ತಗೊಂಡು ಒಂದು ನಾಲ್ಕು ಕಪ್ ನೀರು, ಒಂದು ಮೂರು ಎಲೆ, ಅದ್ರೊಳಗೆ ಏನೈತ್ರಿ ನಮ್ಮದು ಕರಿಮೆಣಸು, ಕರಿಮೆಣಸು ಒಂದು ನಾಲ್ಕು ರೀ. ಅದ್ರೊಳಗೆ ಹಾಕಿ ನಾವು ನಾಲ್ಕು ಗ್ಲಾ ನಾಲ್ಕು ಕಪ್ ನೀರು ಇಟ್ಟಂತೋ ಅದನ್ನು ಫಿಫ್ಟಿ ಪರ್ಸೆಂಟ್ ಬಾಯ್ಲ್ ಆಗುವಂಗೆ ನಾವು ಇದನ್ನು ಕುದಿಸ್ಕೋಬೇಕ್ರಿ.
ಎರಡು ಕಪ್.
ಎರಡು ಕಪ್ ಆಗಂಗೆ ನಾವು ಕುದಿಸ್ಕೋಬೇಕು. ಆಮೇಲೆ ಇದನ್ನು ಸೋಸಿ ಮಕ್ಕಳಿಗೆ ರೀ ದಿನದಾಗ ರೀ ಒಂದು ಮೂರು ಸಲ ಒಂದು ಅರ್ಧ ಅರ್ಧ ಕಪ್ಪದಷ್ಟು ನಾವು ಕುಡ್ಕೋಸ ಹೋಗಿಬಿಟ್ರೆ ಮಕ್ಕಳದು ಇದು ಕೆಮ್ಮು ಅನ್ನುವಂಥದ್ದು ಪೂರ್ಣ ನಿವಾರಣೆ ಆಗ್ತೈತಿ ಅನ್ನುವಂಥದ್ದು ಇದು ಒಂದು. ಇಲ್ಲ ನಾವು ಸ್ಟಾಕ್ ಮಾಡಿಡಬೇಕು ಅಂತಂದ್ರೆ ಒಂದು ಹತ್ತು ಇಪ್ಪತ್ತು ಎಲೆ ನೀವು ಇದನ್ನು ಕುದಿಸಿ ಅದಕ್ಕೆ ಬಾಯ್ಲ್ ಮಾಡಿ ಸೋಸಿ ನೀವು ಇಟ್ಟುಕೊಂಡು ಆಮೇಲೆ ಯಾವಾಗಾದರೂ ನೀವು ಕಾಸು ಕಿಸಿದ ಮಕ್ಕಳಿಗೆ ಕುಡಿಸ್ಬೋದು, ಆದ್ರೆ ನಾವಾದರೂ ಕುಡಿಬೋದು. ಇದು ಸ್ಪೆಷಲ್ ಕೆಮ್ಮಿಗಾಗಿ ಬರುವಂಥದ್ದೇ ಇದು. ಇದಕ್ಕೆ ಮಹಾರಾಷ್ಟ್ರದೊಳಗೆ ಖೋಕ್ಲಾ ಶೈ ಅಂತೇಳಿ ಕರೀತಾರೆ, ಅಡಸೋಗೆ ಇದರ ಹೆಸರು ಒಂದು. ಎರಡನೇದ್ದು ಇದಕ್ಕೆ ರೀ ಉತ್ತರ ಕರ್ನಾಟಕದೊಳಗೆ ಇದಕ್ಕೆ ಕುಪ್ಪೆ ಸೊಪ್ಪು ಅಂತೇಳಿ ನಾವು ಕರಿತೀವಿ. ಇದು ಇದು ನೋಡ್ರಿ, ಇದು ಎಲ್ಲಿ ಹಿಂಗಿರ್ತಾವ. ಜಸ್ಟ್ ನಾನು ಹೇಳ್ದ ಹಾಗೆ ರೀ, ಚಿಕ್ಕ ಮಕ್ಕಳಿಗೆ ಎದೆ ತುಂಬಿಕೊಂಡು ಕಫ ಹೆಚ್ಚಾಗಿ ಅಗದಿ ಭಯಂಕರ ಉಸಿರಾಟಕ್ಕೆ ತೊಂದರೆ ಆಗ್ಲಾಕತ್ತು ಅಂತಂದ್ರೆ ಆ ಸಂದರ್ಭದಲ್ಲಿ ನಾವು ಏನು ಮಾಡ್ಬೇಕ್ರಿ, ಇಂಥವು ಎಲೆಗಳು ಇದು ಹರ್ಕೋಬೇಕ್ರಿ. ಒಂದು ಹಿಡಿಯೋಷ್ಟು ಹರ್ಕೋಬೇಕು, ಒಂದು ಅರ್ಧ ಹಿಡಿಯೋಷ್ಟು ನಮ್ಮ ಬಿಳಿ ತುಳಸಿ ತುಳಸಿ ಎಲೆ ಹಿಡ್ಕೋಬೇಕು. ತಗೊಂಡು ಇದನ್ನ ಏನು ಮಾಡ್ಬೇಕು, ಇದ್ರೊಳಗೆ ಒಂದು ಐದು ಕಾಳು ಮೆಣಸು ಹಾಕ್ಬೇಕು. ಹಾಕಿ ಒಂದು ಐದು ಬೆಳ್ಳುಳ್ಳಿ ಹಾಕಿ ಹಾಕ್ಬೇಕ್ರಿ, ಅದನ್ನ ಸುಲಿದು. ಇದನ್ನ ಇವು ತಪ್ಪಲ್ರಿ, ಒಂದು ಹಿಡಿಯಷ್ಟು, ಅರ್ಧ ಹಿಡಿಯಷ್ಟು ತುಳಸಿ ತಪ್ಪಲ, ಒಂದು ಐದು ಬೆಳ್ಳುಳ್ಳಿ ಕಾಳ, ಆಮೇಲೆ ಕಾಳು ಮೆಣಸು ಇಷ್ಟು ಹಾಕಿ ಚೆನ್ನಾಗಿ ಹರ್ಕೊಂಡು ಇದಕ್ಕೊಂದು ಕಡ್ಲಿ ಕಾಳದಷ್ಟು ನಾವು ಗುಳಿಗೆ ಕಟ್ಕೊಂಡು ಏನೈತ್ರಿ ಮಕ್ಕಳಿಗೆ ಇದನ್ನು ನಾವು ಕೊಟ್ಟೆವು ಅಂತಂದ್ರಿ ಅವ್ರದ್ದು ಎಷ್ಟೇ ಕಫ ತುಂಬಿಕೊಂಡ್ರು ಅದನ್ನ ಏನೈತ್ರಿ ಟಾಯ್ಲೆಟ್ ಮುಖಾಂತರ ಸ್ವಚ್ಛ ಆಗ್ತೈತಿ ಅಥವಾ ವೊಮಿಟ್ ಆಗಿ ಹೋಗ್ತೈತಿ. ಇದು ಒಂದು. ಈಗ ನಮಗೆ ಗುಳಿಗೆ ಮಾಡೋದು ಒಂದು ವಿಧಾನ ಹೇಳ್ತೇನೆ ರೀ. ಆ ಗುಳಿಗೆ ಸಣ್ಣವರು ತಗೋಬೋದು, ದೊಡ್ಡವರು ತಗೋಬೋದು. ನೆಕ್ಸ್ಟ್ ಈಗ ಭಯಂಕರನೇ ಎದಿ ಕಫ ಭಾಳ ಆಗಿದೆ ಮಗುಗ, ಉಸಿರಾಟಕ್ಕೆ ಭಯಂಕರ ತೊಂದರೆ ಆಗಿತ್ತು ಅಂತಂದ್ರೆ ಇದ್ರು ಎಲಿ ತಗೊಂಡು ಜಜ್ಬೇಕ್ರಿ. ಇದನ್ನ ಜಜ್ಜಿ ಇದ್ರದ್ದು ರಸ ತೆಗಿಬೇಕ್ರಿ. ಒಂದು ಚಮಚದಷ್ಟು ರಸ ತೆಗಿಬೇಕು. ಆ ರಸ ಏನೈತ್ರಿ ಜೇನು ಜೇನುತುಪ್ಪದೊಳಗೆ ಮಿಶ್ರಣ ಮಾಡಿ ಮಕ್ಕಳಿಗೆ ಖಾಲಿ ಹೊಟ್ಟೆಲಿ ಒಳಗೆ ಕೊಡೋದ್ರಿಂದ ಜಸ್ಟ್ ಒಂದು ಹತ್ತು ನಿಮಿಷದೊಳಗೆ ಎಲ್ಲ ಕಫ ಮಕ್ಕಳದು ಹೊರಗೆ ಬಂದ್ಬಿಡ್ತೈತಿ. ಎದಿ ಎಲ್ಲ ಹಗರಾಗಿಬಿಡ್ತೈತಿ. ಕೆಮ್ಮು ಬರಂಗಿಲ್ಲ, ದಮ್ಮು ಬರಂಗಿಲ್ಲ, ಜ್ವರನೂ ಇದಕ್ಕೆ ಏನಾಗ್ತೈತ್ರಿ ಕಡಿಮೆ ಆಗಿಬಿಡ್ತಾವ್ರಿ. ಇದು ಒಂದು ವಿಧಾನ. ಇದು ಜೇನುತುಪ್ಪದೊಳಗೆ ರಸನೂ ನಾವು ಸೇವನೆ ಮಾಡ್ಬೋದು. ಆಮೇಲೆ ಹಾಲಿದ್ದು ಅಂತಂದ್ರೆ ಆಕಳ ಹಾಲಿನೊಳಗೂ ಹಾಕಿ ಚೆಂದು ಇದನ್ನೈತ್ರಿ ಮಕ್ಕಳಿಗೆ ನಾವು ಚಮಚದ ಮುಖಾಂತರ ನಾವು ಮಕ್ಕಳಿಗೆ ಕುಡಿಸ್ಬೋದು. ಇದ್ರೊಳಗೆ ಯಾವುದೂ ಸೈಡ್ ಎಫೆಕ್ಟ್ ಅನ್ನುವಂಥದ್ದು ಇರಂಗಿಲ್ಲ. ಇದ್ರೊಳಗೆ ಭಯಭೀತರ ಆಗುವಂಥದ್ದು ಯಾವುದೇ ಸಮಸ್ಯೆಗಳು ಇಲ್ಲ. ನಾವು ಎಲ್ಲರಿಗೆ ನಾವು ಇದನ್ನು ಬಳಕೆ ಮಾಡಬಹುದು. ತುಂಬ ಅದ್ಭುತವಾದಂಥದ್ದು ಇದ್ರೊಳಗೆ ಗುಣಗಳದಾವ. ಆಮೇಲೆ ಇದ್ರೊಳಗೆ ಬಹಳಷ್ಟು ಗುಣಗಳು ಅದಾವೆ, ಔಷಧ ಗುಣಗಳು. ಈಗ ನಾ ಹೇಳಿದ್ದೇನಿದ್ರೆ ಕೇವಲ ಸಣ್ಣ ಚಿಕ್ಕ ಮಕ್ಕಳಿಗೆ ಕಫ ಆಮೇಲೆ ಕೆಮ್ಮು ನಿವಾರಣೆ ಆಗುವ ಸಂಬಂಧ ನಾ ಇದು ಹೇಳಿದ್ದೀನಿ. ಜಸ್ಟ್ ಇವೆಲ್ಲ ಮಾತಾಡಿ ನಾನು ನನ್ನ ವಿಡಿಯೋ ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ. ಧನ್ವಂತರಿಯ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಹ್ಞೂ
ನೀವೇ ಮಾತಾಡ್ಬಿಡ್ರಿ.
ದೂರ್ಲಿಂದ ಬಂದಾರ ಅವ್ರಿಗೊಂದು ಜರ ಜರ
ಇರಲಿ
ಮತ್ತೆ ಯಾರು
ಮಾತು.
ಇರಲಿ ಹೇಳ್ರಿ ಹೇಳ್ರಿ ಸರಿ.
ಯಾರು ಯಾರ್ದಾರ ಸಾಹೇಬ್ರ? ಹ್ಞೂ
ಹ್ಞೂ ಹ್ಞೂ
ತಾಳಿಕೋಟಿ ಚಾಚಾ ಅವರು ಯಾರು
ಪರಿಚಯ.
ಅಧ್ಯಕ್ಷ ತಾಳಿಕೋಟೆ.
एक बैठ ले.
ಎರಡು ಮಾತು ಮಾತಾಡ್ಬೇಕಂತ ಕೇಳ್ತಾರೆ.
अब इसमें क्या है, ये जो
सत्य दिखा लोग ऐसे शास्त्र लोग बोलो तुम्हें कौन कौन सी बीमारी बोलो क्या तो एक एक मिनट दो मिनट में बोलेगा तो नहीं रहता.
हम्म दूसरा ले तुम्हें वो वाला भी. हाँ, जल्दी बोलो, बहुत स्पीड में बोलो.
ಎಲ್ಲ ರೋಗಿಗಳಿಗೆ ಆಲ್ಮೋಸ್ಟ್ ಎಲ್ಲ ಎಲ್ಲ ಯಾವುದೇ ರೋಗಿಗಳ ಎಲ್ಲ ರೋಗಿಗಳು.
फिर तुम्हारे कार्य होता.
ನಾನು ಮೊಹಮ್ಮದ್ ಮಕ್ಕಂದಾರ, ಪಾರಂಪರಿಕ ವೈದ್ಯ, ತಾಳಿಕೋಟಿ. ಧನ್ವಂತರಿ ಜಯಂತಿ ದಿವಸ ಏನೈತಿ, ನನ್ನ ಎಲ್ಲ ವೈದ್ಯರು ನನ್ನ ಸ್ನೇಹಿತರು ಕರ್ಸ್ಕೊಂಡಾರ.
जिला अध्यक्ष तालुका.
ಅದರ ಸಂಬಂಧ ಏನೈತಿ ಎರಡು ಮಾತಾಡಕ್ಕೆ ಹೇಳಿ. ಆರೋಗ್ಯವನ್ನು ನಾವು ಎಲ್ಲ ವೈದ್ಯರು ಏನೈತಿ ಗೌರವಿಸ್ಬೇಕು. ಆರೋಗ್ಯ ಭಗವಂತನ ಸ್ವಸ್ಥ ನಿಧಿ. ಸಣ್ಣ ಸಣ್ಣ ಗೆದ್ದಲುಗಳು ದೊಡ್ಡ ದೊಡ್ಡ ಗ್ರಂಥಾಲಯಗಳನ್ನೇ ತಿಂದು ಮುಗಿಸುವಂಗ ಸಾಮಾನ್ಯ ಕುಲಕ ರೋಗ ಜೀವನವನ್ನೇ ನಾಶಪಡಿಸ್ತದ. ಅದಕ್ಕೆ ನಾವೆಲ್ಲರೂ ಏನೈತಿ ಆರೋಗ್ಯವನ್ನು ಗೌರವಿಸಬೇಕು. ವನಸ್ಪತಿ ಒಳಗೆ ಇದಕ್ಕೆ ಒಂದಕ್ಕೆ ಬರ್ತದಂತ ಅನ್ನಂಗಿಲ್ಲ. ಒಂದೊಂದು ವನಸ್ಪತಿಗಳು ಹತ್ತತ್ತು ನಮೂನಿ ಏನೈತಿ ಕೆಲಸ ಮಾಡ್ತಿರ್ತಾವೆ. ಇದ್ರ ಹೆಸರು ಏನಪ್ಪ ಅಂತಂದ್ರೆ ಮಂಡಾಳ ತಪ್ಪಲ ಅಂತ ಒಂದು ಕಡೆ ಕರೆಸ್ತಾರೆ. ಇದು ನೋಡಕ್ಕೆ ಮಂಡಾಳ ಗತಿ ಐತಿ, ಮಂಡಾಳ ತಪ್ಪಲ ಅಂತ ಕರೆಸ್ತಾರೆ. ಇದಕ್ಕೆ ಬಿಳಿ ಹೂಲೆ ಅಂತ ಹೇಳ್ಕಿರು ಒಂದು ಕರಾಕ್ತಾರೆ. ಈ ತಪ್ಪಲ ಒಂಬತ್ತು ದಿವಸದಿಂದ ಕಿಡ್ನಿ ಒಳಗಿನ ಹಾಳೆ ಎಂಥದ್ದಿದ್ರು ಏನೈತಿ ಕರಿಗೆ ಹೋಗಿಬಿಡ್ತದ. ಏನ್ರಿ ಇದ್ರದ್ದು ಏನೈತಿ ಒಂದೊಂದೇ ಗುಣ ಈಗ ಹೇಳಾಕತ್ತೀನಿ, ಭಾಳ ಭಾಳ ಕೆಲಸ ಮಾಡ್ತಾವ. ಇದನ್ನ ಏನೈತಿಯಪ್ಪ ಅಂತಂದ್ರೆ ನಮ್ಮ ಕಡೆ ಏನೈತಿ ಇದಕ್ಕೆ ಮಜ್ಜಿಗೆ ರಾಣಿ ಅಂತ ಕರಿತೀವಿ. ಇದಕ್ಕೆ ಏನೈತಿ ಮಜ್ಜಿಗೆ ಒಳಗೆ ಒಂದು ವಾರ ಕುಡಿದು ಬಿಟ್ರೆ ಸಾಕು, ಇದಕ್ಕೆ ಏನೈತಿ ಮುಲ್ಯಾದಿ ಏನೈತಿ ಆರಾಮಾಗಿ ಬಿಡ್ತದ. ಇದಕ್ಕೆ ನೆಲನೆಲ್ಲಿ ಅಂತ ಕರಿತೀವಿ, ಭೂಮಿ ಆಮ್ಲ ಅಂತಲೂ ಕರಿತೀವಿ. ಇದು ಏನೈತಿ ಲಿವರ್ಗೆ ಏನೈತಿ ಒಳ್ಳೆಯ ಔಷಧ. ಕಾಮನಿ ಕಾಯಿಲೆಗೆ ಏನೈತಿ ಆಡಿನ ಹಾಲಿನೊಳಗೆ ಕೊಟ್ರೆ ಸಾಕು, ಏನೈತಿ ಅದನ್ನು ವಾರ ಕೊಟ್ರೆ ಕಾಮನಿ ಏನೈತಿ ಗುಣ ಆಗಿಬಿಡ್ತದ. ಅದಕ್ಕೆ ಏನೈತಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ.
ಹ್ಞೂ, ಹೇಳ್ರಿ.
ನುಗ್ಗಿ ತಪ್ಪಲ. ನಾವು ಪಾರಂಪರಿಕ ವೈದ್ಯರು ಸಿದ್ದನಗೌಡ ಬಿರಾದಾರ್ ಅಂತೇಳಿ. ಇದು ನುಗ್ಗಿ ತಪ್ಪಲ, ನುಗ್ಗಿ ಗಿಡದ ತಪ್ಪಲ. ಇದನ್ನು ನೆರಳಲ್ಲಿ ಒಣಗಿಸ್ಬೇಕು. ಒಣಗಿಸಿ ಕಿಸಿಂದ್ರ ಪೌಡ್ರ್ ಮಾಡಿ ದಿವಸ ಮೂರು ಬಟ್ಟಿಗೆ ಎಷ್ಟು ಬರ್ತದೆ ಅಷ್ಟು ಪೌಡ್ರ್ ತೊಗೊಂಡ್ರೆ ಕಣ್ಣು ಮಂಜಾಗಿದ್ದು ನಿಚ್ಚಳ ಕಾಣ್ಲಕ್ಕ ಚಾಲು ಮಾಡ್ತದೆ. ಕಣ್ಣಿನ ದೋಷ ನಿವಾರಣೆ ಮಾಡ್ತದೆ.
ಯಾವ ಥರ ಮಾಡ್ಬೇಕ್ರಿ ಬಳಕೆ?
ನೆರಳಲ್ಲಿ ಒಣಗಿಸ್ಬೇಕ್ರಿ ಇದನ್ನು.
ಹಾಂ ರೀ, ಹಾಂ ಹಾಂ.
ಒಣಗಿಸಿ ಪೌಡ್ರ್ ಮಾಡ್ಬೇಕ್ರಿ. ದಿವಸ ಮೂರು ಬಟ್ಟಿಗೆ ಎಷ್ಟು ಬರ್ತದೆ ಅಷ್ಟು ನೀರಾಗ ತಗೋ.
ಹೊಟ್ಟೆ ಒಳಗೆ ತಗೋ. Thanks. ಹೇಳ್ದೆ ನೀವು ತುಂಬ ಸಂತೋಷ.
ನನ್ನ ಹೆಸರು ಬಸವರಾಜ ಹೆಗಡೆ ಅಂತೇಳಿ. ಇದ ನುಗ್ಗೆ ಸೊಪ್ಪಿನ ಬಗ್ಗೆ ನಾನು ಒಂದು ಮಾತು ಹೇಳ್ತೀನಿ. ಮೊದಲಿಗೆ ಎಲ್ಲ ವೈದ್ಯ ಶರಣರಿಗೆ ಶರಣು ಶರಣಾರ್ಥಿಗಳು.
ಈ ನುಗ್ಗೆ ನುಗ್ಗೆ ಸೊಪ್ಪು ಏನಿದೆಯಲ್ಲ, ಇದು ಮಹಿಳೆಯರಿಗೂ ಮತ್ತು ಪುರುಷರಿಗೂ ಇಬ್ಬರಿಗೂ ಬರ್ತಕ್ಕಂಥ ಈ ವನಸ್ಪತಿ. ಇದನ್ನು ನೆರಳಲ್ಲಿ ಒಣಗಿಸಿ ಮಹಿಳೆಯರಿಗೆ ಬಿಳೆ ಮುಟ್ಟು ಅಂತ ಹೋಗ್ತಾ ಇದೆ. ಬಿಳೆ ಮುಟ್ಟಿನಲ್ಲಿ ಬಹಳ ಅಪಾರವಾದ ಕಡಿಮೆ ಆಗುವಂಥ ವನಸ್ಪತಿ ಇದು.
पेशंट ले गए क्या? पेशेंट ले?
ಇದನ್ನು ಈ ನುಗ್ಗೆ ಸೊಪ್ಪನ್ನು ನೆರಳಿನಲ್ಲಿ ಒಣಗಿಸಿ ಪುಡಿ ಮಾಡಿ ಇದನ್ನು ಅವರಿಗೆ ದಿನನಿತ್ಯ ಮಜ್ಜಿಗೆಯಲ್ಲಿ ಕೊಡುವುದರಿಂದ ಬಿಳೆ ಮುಟ್ಟು ಕಮ್ಮಿ ಆಗ್ತದೆ ಅಂತೇಳಿ ನಾನು ಹೇಳಕ್ಕೆ ಹೇಳ್ತೀನಿ. ಮತ್ತು ಪುರುಷರಿಗೆ ಕೆಲವೊಂದು ಲೈಂಗಿಕ ಸಮಸ್ಯೆಯಲ್ಲಿ ಇದು ಈ ಸೊಪ್ಪಿನಿಂದ ಅವರಿಗೆ ಆರೋಗ್ಯ ಆಗ್ತದೆ ಅಂತ ಹೇಳಿ. ಮತ್ತು ಇನ್ನೂ ಈ ಇದು ಏನಿದೆ ಅಲ್ಲ, ಇದು ಈ ಸೊಪ್ಪಿಗೆ ಒಂದೆಲಗ, ಬ್ರಹ್ಮಿ ಬಳ್ಳಿ ಮತ್ತು ಸರಸ್ವತಿ ಬಳ್ಳಿ ಅಂತ ಕರೀತಾರೆ. ಇದು ಎದಕ್ಕೆ ಬರ್ತದಪ್ಪ ಅಂತಂದರೆ, ನನಗೆ ತಿಳಿದ ಮಟ್ಟಿಗೆ ಈ ಪೇಪ್ರಿ ಅಂತ ಹೇಳಿ ಬರ್ತೈತಿ ಜನರಿಗೆ. ಪೇಪ್ರಿ ಬಂದ ಸಮಯದೊಳಗೆ ಒಂದು ಮೂರು ಎಲೆ ತಗೊಂಡು ಒಂದು ಮೂರು ಕರಿ ಮೆಣಸು ಕಾಳುಗಳನ್ನು ತಗೊಂಡು ಜಜ್ಜಿ ಅದನ್ನು ರಸ ಮಾಡಿ ಅಥವಾ ಗುಳಿಗೆ ಮಾಡಿ ಕೊಡೋದ್ರಿಂದ ಒಂದು ಎರಡೇ ದಿನ ಮೂರೇ ದಿನದಲ್ಲಿ ಮೂರು ಮೂರು ಎಲೆ ಮೂರು ಮೂರು ಕಾಳು ಮೆಣಸು ಅರೆದು ತಿನ್ನಿಸಿದ್ರೆ ಮೂರೇ ದಿನದಲ್ಲಿ ಅವರಿಗೆ ಪೇಪ್ರಿ ಬರ್ತಕ್ಕಂಥದ್ದು ಕಮ್ಮಿ ಆಗ್ತದೆ ಅಂತೇಳಿ ನಾ ಇದರ ಮಾಹಿತಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಬಸವ.
बोलो तुम लोग बोलो.
ಇಲ್ಲ.
ರಂಜಿಕದ ಬಗ್ಗೆ ನನಗೆ ಬೇಡ, ರಂಜಿಕದ ಬಗ್ಗೆ ಹೇಳು.
ಸರ್.
ರಂಜಿಕ ರಂಜಿಕ ಗುಳಿ ಕೊಡು ಹೇಳು.
ಯಾರು ಮಾತಾಡಿ
ಇದೊಂದು ಇದೊಂದು ಪ್ರಯೋಗ ಹೇಳ್ಬೋದು.
ಅಲ್ಲ ಮೇಡಮ್ ಅವ್ರ, ಎಲ್ಲ ನಮ್ಮ ಆಗ್ತಾವ್ರಿ. ಒಂದ್ ಕೇಳಿದ್ಲಿ ಇರ್ಬೇಕು ಮೇಡಮ್ ಅವ್ರ.
ಮಾತಾಡುವಂತ ಸ್ಟೇಜ್
ಒಂದ್ ಎರಡು ಮಾತು.
ಸ್ವಲ್ಪ
ಮೈಗು ಮೈಗು ಮೈಕ್
ಬರ್ರಿ ಬರ್ರಿ. ಟ್ರೈನಿಂಗ್ ಏನೈತಿ ಬರ್ತದೆ, ಹಿಂಗೆ ತಗೋಬೇಕು.
ಒಂದು.
ನನ್ನ ಹೆಸರು ಕರುಣಾದೇವಿ.